ಮುಸ್ಲಿಮರ ವಿರುದ್ಧ ದ್ವೇಷ ಹರಡುವಲ್ಲಿ ಬಿಜೆಪಿ ಸಂಘ ಪರಿವಾರ ಜೊತೆಗೆ Congress ಕೂಡ ಸ್ಪರ್ಧೆಗಿಳಿದಿದೆಯಾ? Congress ಅಧಿಕಾರಕ್ಕೆ ಬಂದ ನಂತರ Himachal Pradesh ದಲ್ಲಿ ಇಸ್ಲಾಮೋಫೋಬಿಯಾ ಹೇಗೆ ತೀವ್ರವಾಗಿ ಹೆಚ್ಚಾಗಿದೆ? ಅಲ್ಲಿನ Congress ಸಚಿವರು, ಶಾಸಕರು, ನಾಯಕರೇ ಮುಸ್ಲಿಂ ವಿರುದ್ಧ ದ್ವೇಷ ಹರಡುವಲ್ಲಿ ಫುಲ್ ಬ್ಯುಸಿ ಆಗಿದ್ದಾರೆ. ಯಾಕೆ? Congress ಕೇಂದ್ರ ನಾಯಕತ್ವ ಇದನ್ನೆಲ್ಲ ನಿರಂತರ ಮುಂದುವರಿಸೋದಿಕ್ಕೆ ಯಾಕೆ ಅವಕಾಶವನ್ನ ನೀಡಿದೆ? Himachal Pradesh ದಲ್ಲಿ ಈ ದ್ವೇಷವನ್ನ ಉತ್ತೇಜಿಸುವಲ್ಲಿ ಅಲ್ಲಿನ Congress ನಾಯಕರ ಪಾತ್ರ ಎಷ್ಟಿದೆ? ಮಸೀದಿಯಿಂದ ಅಂಗಡಿಗಳವರೆಗೆ Himachal Pradesh ದಲ್ಲಿ ಇಸ್ಲಾಮೋಫೋಬಿಯಾ ಹೇಗೆ ಹೆಚ್ಚಾಗಿದೆ? ರಾಹುಲ್ ಗಾಂಧಿ ಅವರು ಭಾರತವನ್ನ ಮೊಹಬ್ಬತ್ ಕಿ ದುಖಾನ್ ಮಾಡೋದಾಗಿ ಭರವಸೆ ನೀಡಿದಾಗ Himachal Pradesh ಯಾಕೆ ನಫರತ್ ಕಿ ದುಖಾನ್ ಆಗ್ತಾ ಇದೆ? ಇದನ್ನ ತಡೆಯೋದಿಕ್ಕೆ ಅಥವಾ ಕನಿಷ್ಠ ಪಕ್ಷ ಅದರ ನಾಯಕರನ್ನಾದ್ರೂ ತಡೆಯೋದಿಕ್ಕೆ Congress ಸರ್ಕಾರ ಯಾಕೆ ಏನನ್ನೂ ಮಾಡ್ತಾ ಇಲ್ಲ? ದೇಶದೆಲ್ಲೆಡೆ ರಾಹುಲ್ ಗಾಂಧಿ ಅವರು ಮೊಹಬ್ಬತ್ ಕಿ ದುಕಾನನ್ನ ತೆರೆಯೋದಿಕ್ಕೆ ಹೊರಟಿರುವಾಗ ಅವ್ರ ಪಕ್ಷ ಅಧಿಕಾರದಲ್ಲಿರುವಂತಹ Himachal Pradesh ದಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಅತ್ಯಂತ ವೇಗವಾಗಿ ಹರಡ್ತಾ ಇರೋದು ಯಾಕೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. Congress ನಾಯಕರು ದಿಲ್ಲಿಯಲ್ಲಿ ಮಾತಾಡೋದಿಕ್ಕೂ ರಾಜ್ಯಗಳಲ್ಲಿ ಅವ್ರ ಪಕ್ಷದ ಸರ್ಕಾರ ಮಾಡ್ತಾ ಇರೋದಕ್ಕೂ ಇಷ್ಟೊಂದು ವ್ಯತ್ಯಾಸ ಯಾಕೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ ಹಾಗೂ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮುಸ್ಲಿಂ ವಿರೋಧಿ ಹಿಂಸಾಚಾರ ಮತ್ತು ಪ್ರಚಾರ Himachal Pradesh ದಲ್ಲಿ ಕೂಡ ಹರಡಿದೆ.
नहीं चलेंगे, नहीं चलेंगे, नहीं चलेंगे, मुल्ला जी नहीं चलेंगे, नहीं चलेंगे, नहीं चलेंगे, मुल्ला जी नहीं चलेंगे, नहीं चलेंगे, नहीं चलेंगे, मुल्ला जी नहीं चलेंगे,
ಬಿಜೆಪಿ ಆಡಳಿತ ಇರುವಂತಹ ಉತ್ತರಾಖಂಡ, ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದಂತೆಯೇ Himachal Pradesh ಕೂಡ ಈಗ ಇಸ್ಲಾಮೋಫೋಬಿಯಾದ ಮತ್ತೊಂದು ಕೇಂದ್ರ ಆಗ್ಬಿಟ್ಟಿದೆ. ಹಿಮಾಚಲದಲ್ಲಿ Congress ಅಧಿಕಾರದಲ್ಲಿದೆ ಅನ್ನೋದು ಗಮನಾರ್ಹ. ಇಲ್ಲಿ ಈ ಬಗ್ಗೆ article14.com ವಿವರವಾದಂತಹ ವರದಿಯೊಂದನ್ನು ಪ್ರಕಟಿಸಿದೆ. ಮುಸ್ಲಿಂ ದ್ವೇಷ ಹರಡ್ತಾ ಇರೋರನ್ನೇ ಮಾತಾಡಿಸಿ ಕೌಶಿಕ್ ರಾಜ್ ಮತ್ತೆ ಸೃಷ್ಟಿ ಜೈಸ್ವಾಲ್ ಈ ಒಂದು ವರದಿಯನ್ನು ಸಿದ್ಧಪಡಿಸಿದ್ದಾರೆ. ಹಿಮಾಚಲದಲ್ಲಿ ಹಿಂದುತ್ವ ಬಲಪಂಥೀಯ ಸಂಘಟನೆಗಳ ಆಟಾಟೋಪ ಮತ್ತೆ ಮುಸ್ಲಿಮರ ವಿರುದ್ಧದ ಆಕ್ರಮಣಕಾರಿ ಪ್ರಚಾರದಿಂದ ಪ್ರಭಾವಿತರಾದಂಥ ಹಿಂದೂ ಪ್ರತಿಭಟನಾಕಾರರು ಮಸೀದಿ ಧ್ವಂಸಕ್ಕೆ, ಮುಸ್ಲಿಮರನ್ನ ಹೊರ ಹಾಕೋದಿಕ್ಕೆ, ಆರ್ಥಿಕ ಬಹಿಷ್ಕಾರ ಹೇರೋದಕ್ಕೆ, ಮುಸ್ಲಿಮರ ಆಸ್ತಿಗಳನ್ನ ನಾಶಗೊಳಿಸೋದಕ್ಕೆ ಒತ್ತಾಯ ಮಾಡ್ತಾ ಇರುವಂತಹ ಕಳವಳಕಾರಿ ಬೆಳವಣಿಗೆ ಕಂಡು ಬಂದಿದೆ ಅಂತ ಆ ಒಂದು ವರದಿ ಹೇಳ್ತಾ ಇದೆ. 30 ಮುಸ್ಲಿಂ ವಿರೋಧಿ ರ್ಯಾಲಿಗಳು, ದ್ವೇಷ ಹರಡೋದ್ರಲ್ಲಿ ತೊಡಗಿರುವಂತಹ Congress ಕೌನ್ಸಿಲರ್ ಸೇರಿದಂತೆ ಹಿಂದುತ್ವದ ಅಮಲೇರಿಸಿಕೊಂಡಂತ ಹಲವರು ಏನ್ ಹೇಳ್ತಾ ಇದ್ದಾರೆ ಅನ್ನೋದನ್ನ ಈ ಒಂದು ವರದಿ ದಾಖಲಿಸುತ್ತೆ. 2022ಕ್ಕಿಂತ ಮೊದಲು 5 ವರ್ಷ ಇಲ್ಲಿ ಬಿಜೆಪಿ ಸರ್ಕಾರ ಇತ್ತು. 2022ರಿಂದ Congress ಪಕ್ಷನೇ ಈ ರಾಜ್ಯದಲ್ಲಿ ಈಗ ಅಧಿಕಾರದಲ್ಲಿದೆ. ಆದ್ರೆ Himachal Pradesh ದ ರಾಜ್ಯ ರಾಜಧಾನಿ ಶಿಮ್ಲಾದಲ್ಲಿ ನಡೆದಂತಹ ಘರ್ಷಣೆಯಲ್ಲಿ ಮುಸ್ಲಿಮರು ಹಿಂದೂಗಳನ್ನ ಥಳಿಸಿದ್ದಾರೆ ಅನ್ನುವಂತಹ ಸುದ್ದಿ ಮುಸ್ಲಿಮರ ವಿರುದ್ಧ ಸರಣಿ ಪ್ರತಿಭಟನೆಗಳಿಗೆ ಕಾರಣ ಆಯಿತು. 2024ರ ಸೆಪ್ಟೆಂಬರ್ 1ರಂದು ಪ್ರತಿಭಟನೆಗಳು ಪ್ರಾರಂಭ ಆದವು. ಸಂಜೌಲಿ ಪಟ್ಟಣದಲ್ಲಿ ಮಸೀದಿಯನ್ನ ಕೆಡವೋದಿಕ್ಕೆ ಕರೆ ನೀಡಲಾಯಿತು. ಜನರು ಮಸೀದಿಯ ಬಳಿ ಹನುಮಾನ್ ಚಾಲೀಸವನ್ನ ಪಠಿಸಿದ್ರು. ಸಂಜೌಲಿಯಲ್ಲಿ ಅಕ್ರಮ ಮಸೀದಿ ಇರಕೂಡ್ದು, ಹೊರಗಿನವರನ್ನ ಸಹಿಸೋದಿಕ್ ಸಾಧ್ಯ ಇಲ್ಲ ಅನ್ನುವಂಥ ಘೋಷಣೆಗಳು ಎದ್ವು. ಶಿಮ್ಲಾದ ಭಟ್ ಕೂಪರ್ ಪ್ರದೇಶದ Congress ವಾರ್ಡ್ ಕೌನ್ಸಿಲರ್ ನರೀಂದರ್ ಠಾಕೂರ್ ಅಂತೂ ಎಲ್ಲರೂ ಅವರನ್ನ ಬಹಿಷ್ಕರಿಸಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಮಸೀದಿ ಅಕ್ರಮವಾಗಿರೋದು ಗೊತ್ತಾಗಿದೆ, ಹಾಗಾಗಿ ನಾನು ಅದನ್ನು ಕೆಡವೋದಕ್ಕೆ ಒತ್ತಾಯಿಸಿರೋದಾಗಿ ಹೇಳ್ತಾರೆ ಆ Congress ಕೌನ್ಸಿಲರ್. 2024ರ ಅಕ್ಟೋಬರ್ 21ರಂದು ಶಿಮ್ಲಾ ಮುನ್ಸಿಪಲ್ ಕಾರ್ಪೊರೇಷನ್ ನ್ಯಾಯಾಲಯದ ಅಕ್ಟೋಬರ್ 5ರ ಆದೇಶದ ನಂತರ ಮಸೀದಿ ಸಮಿತಿ ಸಂಜೌಲಿಯಲ್ಲಿ ಮಸೀದಿಯ ಮೇಲಿನ 3 ಮಹಡಿಗಳನ್ನು ಕೆಡವೋದಕ್ಕೆ ಪ್ರಾರಂಭ ಮಾಡಿತು. ಅನೇಕ ಮುಸ್ಲಿಮರು ಗೂಂಡಾಗಿರಿ, ಹಿಂಸಾಚಾರ, ಕಳ್ಳತನ ಮತ್ತು ಮಾದಕ ದ್ರವ್ಯ ಮಾರಾಟದಲ್ಲಿ ತೊಡಗಿದ್ದಾರೆ ಅಂತ ಆರೋಪಿಸುವಂತಹ Congress ಕೌನ್ಸಿಲರ್ ಠಾಕೂರ್ ಮುಸ್ಲಿಮರು ತಮ್ಮ ಜನಸಂಖ್ಯೆಯನ್ನು ಹೆಚ್ಚಿಸೋದಕ್ಕೆ ಬಯಸಿದ್ದಾರೆ ಅನ್ನುವಂತಹ ಸುಳ್ಳು ಸಿದ್ಧಾಂತವನ್ನು ಕೂಡ ತನ್ನ ಮಾತಿನಲ್ಲಿ ತರ್ತಾನೆ. 100ರಿಂದ 150 ಬೀದಿ ವ್ಯಾಪಾರಿಗಳನ್ನ ಬಲವಂತವಾಗಿ ಹೊರಹಾಕಿದ ಹೆಗ್ಗಳಿಕೆ ಬೇರೆ ಈ ಠಾಕೂರ್ಗಿದೆ. ಸಂಜೌಲಿಯಲ್ಲಿನ ಒಂದು ಮುಸ್ಲಿಂ ವಿರೋಧಿ ಪ್ರತಿಭಟನೆ ಬಳಿಕ ಮಾತನಾಡಿದಂಥ ಈ ಠಾಕೂರ್, ನಿಮಗೂ ತಾಯಂದಿರು ಮತ್ತು ಸಹೋದರಿಯರಿದ್ದಾರೆ, ಯಾರಾದ್ರೂ ನಮ್ಮ ಮಹಿಳೆಯರ ಕಿರುಕುಳವನ್ನ ನೀಡಿದ್ರೆ ನಾವು ಸುಮ್ಮನಿರೋದಿಲ್ಲ, ನಾವು ಸನಾತನ ಮತ್ತು ಹಿಂದೂ ಧರ್ಮಕ್ಕಾಗಿ ಒಗ್ಗಟ್ಟಾಗಿದ್ದೀವಿ ಅಂತ ಹೇಳಿದ್ದ ಅನ್ನೋದನ್ನ ಈ ಒಂದು ವರದಿ ಉಲ್ಲೇಖ ಮಾಡುತ್ತೆ. ಸಾಮಾಜಿಕ ಮಾಧ್ಯಮ ಪುಟಗಳು ಮತ್ತೆ ಪತ್ರಿಕಾ ವರದಿಗಳಿಂದ ಸಂಗ್ರಹಿಸಿದಂತಹ ಡೇಟಾ ಪ್ರಕಾರ Himachal Pradesh ದಲ್ಲಿ 2024ರ ಸೆಪ್ಟೆಂಬರ್ 1ರಿಂದ 2024ರ ಅಕ್ಟೋಬರ್ 5ರವರೆಗಿನ 35 ದಿನಗಳಲ್ಲಿ ಕನಿಷ್ಠ 30 ಮುಸ್ಲಿಂ ವಿರೋಧಿ ರ್ಯಾಲಿಗಳು ನಡೆದಿವೆ. ಅವುಗಳ ಪರಿಣಾಮವನ್ನು ತಿಳಿಯೋದಿಕ್ಕೆ ಶಿಮ್ಲಾ, ಸೋಲನ್, ಮಂಡಿ, ಕಾಂಗ್ರಾ ಮತ್ತೆ ಕುಲು ಜಿಲ್ಲೆಗಳಲ್ಲಿ ಆರ್ಟಿಕಲ್ 14 ತಂಡ ಓಡಾಡಿದೆ. ರಾಜ್ಯಾದ್ಯಂತ ಹಿಂದುತ್ವದ ಪ್ರತಿಭಟನಾಕಾರರು ಮಸೀದಿಗಳನ್ನ ಕೆಡವೋದಿಕ್ಕೆ, ಮುಸ್ಲಿಮರನ್ನ ಹೊರಹಾಕೋದಿಕ್ಕೆ ಒತ್ತಾಯಿಸ್ತಾರೆ. ಮುಸ್ಲಿಮರ ಆಸ್ತಿ ನಾಶ ಮಾಡ್ತಾ ಇದ್ದಾರೆ. Himachal Pradesh ದಲ್ಲಿ ಮುಸ್ಲಿಮರ ಜನಸಂಖ್ಯೆಯ 3%ಕ್ಕಿಂತ ಕಡಿಮೆ ಇದ್ರೂ ಹಿಂದುತ್ವ ಬಲಪಂಥೀಯ ಗುಂಪುಗಳು ಮುಸ್ಲಿಂ ವಲಸಿಗರಲ್ಲಿ ಭಯವನ್ನ ಹರಡೋದಿಕ್ಕೆ ಪ್ರಯತ್ನ ಪಡ್ತಾ ಇವೆ. ಅವರನ್ನ ಹೊರಗಿನ ಮುಸ್ಲಿಮರು ಅಂತ ಹೇಳ್ತಾ ಇವೆ. ಉತ್ತಮ ಕೆಲಸದ ಅವಕಾಶಗಳಿಗಾಗಿ ಉತ್ತರ ಪ್ರದೇಶ ಮತ್ತೆ ಬಿಹಾರದಿಂದ ಅನೇಕ ಮುಸ್ಲಿಮರು Himachal Pradesh ಕ್ಕೆ ವಲಸೆ ಬಂದಿದ್ದಾರೆ. ಆದ್ರೆ ಅದನ್ನ ಇಲ್ಲಿನ ಹಿಂದೂಗಳು ಸಹಿಸ್ತಾ ಇಲ್ಲ. Himachal Pradesh ದ ಕಾಂಗ್ರಾ ಜಿಲ್ಲೆಯ ಬ್ಲಾಕ್ ಅಭಿವೃದ್ಧಿ ಸಮಿತಿ ಸದಸ್ಯೆ ಸುಷ್ಮಾ ದೇವಿ ಕಾಶ್ಮೀರದ ಇಬ್ಬರು ಶಾಲ್ ಮಾರಾಟಗಾರರಿಗೆ ರಾಜ್ಯವನ್ನೇ ತೊರೆಯುವಂತೆ ಹೇಳ್ತಾ ಇರೋದು ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ನಾವು ನಿಮ್ಮನ್ನ ಹಿಮಾಚಲಕ್ಕೆ ಬರೋದಕ್ಕೆ ಬಿಡೋದಿಲ್ಲ ಅಂತ ಆಕೆ ಹೇಳ್ತಾರೆ. ಸುಷ್ಮಾದೇವಿ ವಿರುದ್ಧ ಭಾರತೀಯ ನ್ಯಾಯ ಸಂಹಿತ ಅಂದ್ರೆ BNS section 299 ಅಂದ್ರೆ ಧಾರ್ಮಿಕ ನಂಬಿಕೆಗಳನ್ನ ಅವಮಾನಿಸೋದು ಮತ್ತೆ 196(1) ಅಂದ್ರೆ ಅಸಂಗತತೆಯನ್ನು ಉತ್ತೇಜಿಸೋದರ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಅದಾದ ನಂತರ ಅವ್ರು ಮತ್ತೊಂದು ವಿಡಿಯೋದಲ್ಲಿ ಕ್ಷಮೆಯನ್ನ ಯಾಚಿಸಿದ್ದಾರೆ. ನಾನು ನನ್ನ ತಪ್ಪನ್ನು ಒಪ್ಕೊಳ್ತೀನಿ, ಉದ್ದೇಶಪೂರ್ವಕ ಏನಾದ್ರೂ ತಪ್ಪು ಹೇಳಿದ್ರೆ ಕ್ಷಮೆಯನ್ನ ಯಾಚಿಸ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಗೋ ಹತ್ಯೆ ಆರೋಪದ ನಂತರ Himachal Pradesh ದ ಸಿರ್ಮೌರ್ ಜಿಲ್ಲೆಯ ನಹಾನ್ನಿಂದ 15 ಮುಸ್ಲಿಂ ಅಂಗಡಿಕಾರರನ್ನ ಅಲ್ಲಿಂದ ಓಡ್ ಹೋಗುವಂತೆ ಒತ್ತಾಯಿಸಲಾಗಿದ್ರ ಬಗ್ಗೆಯೂ ಕೂಡ ಒಂದು ವರದಿ ಇದೆ. ನರೀಂದರ್ ಠಾಕೂರ್ ಸೇರಿದಂತೆ Congress ನಾಯಕರೇ ಇಲ್ಲಿ ಬಿಜೆಪಿ ಅವರಿಗಿಂತ ಅಪಾಯಕಾರಿಯಾಗಿ ಮುಸ್ಲಿಂ ದ್ವೇಷವನ್ನ ಹರಡ್ತಾ ಇರೋದು ವಿಪರ್ಯಾಸ. Himachal Pradesh ದ ಗ್ರಾಮೀಣಾಭಿವೃದ್ಧಿ ಸಚಿವ ಅನಿರುದ್ಧ್ ಸಿಂಗ್ ಮತ್ತೆ Congress ನ ಹರೀಶ್ ಜನಾರ್ಥ ಸೆಪ್ಟೆಂಬರ್ 5ರಂದು Himachal Pradesh ವಿಧಾನಸಭಾ ಅಧಿವೇಶನದಲ್ಲಿ ಮಸೀದಿ ವಿಷಯವನ್ನು ಪ್ರಸ್ತಾಪ ಮಾಡಿದ್ರು. ಬಾಂಗ್ಲಾದೇಶಿ ಮೂಲದ ವ್ಯಕ್ತಿಗಳು ಮಸೀದಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ ಮತ್ತು ಅವ್ರ ಗುರುತನ್ನ ಪರಿಶೀಲಿಸಬೇಕು ಅಂತ Congress ಸಚಿವ ಅನಿರುದ್ಧ್ ಸಿಂಗ್ ಭಾಷಣದಲ್ಲಿ ಒತ್ತಾಯ ಮಾಡಿದ್ರು. ಮಸೀದಿ ವಿಷಯವನ್ನ ಎತ್ತಿದಂತಹ Congress ಕೌನ್ಸಿಲರ್ ಅನ್ನ ಸಿಂಗ್ ಶ್ಲಾಘಿಸಿದ್ರು.
ಒಂದು ನಿಲುವು ತೆಗೆದುಕೊಳ್ಳೋದಕ್ಕೆ ಧೈರ್ಯ ಮಾಡಿದಂಥ ಕೌನ್ಸಿಲರ್ಗಳಿಗೆ ನಾನು ಕೃತಜ್ಞನಾಗಿದ್ದೇನೆ. ಆ ಚಳುವಳಿಯಲ್ಲಿ ಭಾಗವಹಿಸಿದಂಥ ಎಲ್ರಿಗೂ ನಾನು ಕೃತಜ್ಞನಾಗಿದ್ದೇನೆ. ಆ ಚಳುವಳಿಯ ಸಂಪೂರ್ಣ ಜವಾಬ್ದಾರಿಯನ್ನ ನಾನು ತೆಗೆದುಕೊಳ್ತೀನಿ ಅಂತ ಹೇಳಿದ್ರು Congress ಸಚಿವ ಅನಿರುದ್ಧ್ ಸಿಂಗ್. ಲೋಕೋಪಯೋಗಿ ಇಲಾಖೆ ಸಚಿವ ವಿಕ್ರಮಾದಿತ್ಯ ಸಿಂಗ್ ರಾಜ್ಯದ ಪ್ರತಿಯೊಂದು ರೆಸ್ಟೋರೆಂಟ್ ಮತ್ತು ಫಾಸ್ಟ್ ಫುಡ್ ಅಂಗಡಿಯಲ್ಲಿ ಮಾಲೀಕರ ಐಡಿಯನ್ನ ಪ್ರದರ್ಶಿಸಬೇಕು ಅಂತ ಹೇಳಿದ್ರು. ಉತ್ತರ ಪ್ರದೇಶದಲ್ಲಿ ಕನ್ವರ್ ಮಾರ್ಗದಲ್ಲಿ ಆಹಾರ ಪದಾರ್ಥಗಳನ್ನ ಮಾರಾಟ ಮಾಡುವಂತ ಹೋಟೆಲ್ಗಳು, ದಾಬಾಗಳು ಮತ್ತು ಅಂಗಡಿಯವರು ತಮ್ಮ ಮಾಲೀಕರು ಮತ್ತೆ ಉದ್ಯೋಗಿಗಳ ಹೆಸರನ್ನ ಪ್ರದರ್ಶಿಸೋದಕ್ಕೆ ಆದೇಶವನ್ನ ನೀಡಲಾಗಿತ್ತು. 2024ರ ಜುಲೈ 22ರಂದು ಸುಪ್ರೀಂ ಕೋರ್ಟ್ ಈ ಆದೇಶಕ್ಕೆ ತಡೆಯನ್ನ ನೀಡಿತು. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶದ ಬಳಿಕ ಕೂಡ ಹಿಮಾಚಲದ Congress ಸಚಿವ ಇಂಥದ್ದೊಂದು ಆದೇಶವನ್ನು ಹೊರಡಿಸಿದ್ರು. ಕೊನೆಗೆ ಅನಿವಾರ್ಯವಾಗಿ Congress ಹೈಕಮಾಂಡ್ ಮಧ್ಯಪ್ರವೇಶಿಸಿ ಸಚಿವ ಸಿಂಗ್ರನ್ನ ತರಾಟೆಗೆ ತೆಗೆದುಕೊಂಡ ಬಳಿಕ ಅದು ಹಾಗಲ್ಲ ಅಂತ ಹೇಳಿ ಕೈ ತೊಳೆದುಕೊಳ್ತು ಹಿಮಾಚಲ ಸರ್ಕಾರ. ಉತ್ತರ ಭಾರತ, ಉತ್ತರಾಖಂಡ, ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದಂತಹ ಬಿಜೆಪಿ ಆಡಳಿತದ ರಾಜ್ಯಗಳಲ್ಲಿ ಇಸ್ಲಾಮೋಫೋಬಿಯಾ ಮತ್ತೆ ಮುಸ್ಲಿಮರ ವಿರುದ್ಧ ಹಿಂಸಾಚಾರ ಹೆಚ್ಚುತ್ತಾ ಇರೋದು ಗೊತ್ತೇ ಇದೆ. ಆದ್ರೆ Congress ಆಡಳಿತದ Himachal Pradesh ಕೂಡ ಅದೇ ಸಾಲಿಗೆ ಸೇರಿರೋದು ಇಲ್ಲಿ ವಿಪರ್ಯಾಸ. ಇದನ್ನೆಲ್ಲ ತಡೆಯೋದಕ್ಕೆ ರಾಜ್ಯ ಸರ್ಕಾರ ವಿಫಲ ಆಗಿದೆ. Congress ದೆಹಲಿ ನಾಯಕತ್ವ ಕೂಡ ಇದ್ರ ಬಗ್ಗೆ ಏನೂ ಮಾಡ್ತಾ ಇಲ್ಲ. ಇಂಡಿಯಾ ಟುಡೇ ವರದಿಯ ಪ್ರಕಾರ ವಿಕ್ರಮಾದಿತ್ಯ ಸಿಂಗ್ ಅವರನ್ನ ದೆಹಲಿ ಕರೆಸಿ Congress ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಛೀಮಾರಿ ಹಾಕಿದ್ದಾರೆ. ಸೆಪ್ಟೆಂಬರ್ 13ರಂದು ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಸುಖ್ವಿಂದರ್ ಸಿಂಗ್ ಸುಕ್ಕು ಅವರು ಶಿಮ್ಲಾದಲ್ಲಿ ಸರ್ವಪಕ್ಷ ಸಭೆಯನ್ನ ಕರೆದ್ರು. ಮಾಧ್ಯಮವನ್ನ ಉದ್ದೇಶಿಸಿ ಮಾತನಾಡಿದ ಅವರು, ನಾನು ಎಲ್ರಿಗೂ ಶಾಂತಿಯನ್ನ ಕಾಪಾಡಿಕೊಳ್ಳೋದಿಕ್ಕೆ ಮತ್ತು ಯಾವುದೇ ಪ್ರಚೋದನಕಾರಿ ಹೇಳಿಕೆಗಳನ್ನ ನೀಡದಂತೆ ಮನವಿ ಮಾಡಿದ್ದೀನಿ. ಕಾನೂನನ್ನ ಕೈಗೆತ್ತಿಕೊಳ್ಳೋದಕ್ಕೆ ಯಾರಿಗೂ ಅವಕಾಶ ಇಲ್ಲ. ನಾವೆಲ್ಲರನ್ನ ಗೌರವಿಸ್ತೀವಿ. ಹಿಮಾಚಲ ಭೂಮಿ ಎಲ್ಲಾ ಧರ್ಮಗಳ ಬಗ್ಗೆ ಗೌರವವನ್ನ ಹೊಂದಿದೆ ಅಂತ ಹೇಳಿಕೆಯನ್ನ ನೀಡಿದ್ರು. ಆದ್ರೆ ಹಿಂದುತ್ವ ಸಂಘಟನೆಗಳು ಮಾತ್ರ ಯಾವ ನಿರ್ಬಂಧನೂ ಇಲ್ಲದೆ ಆ ಬಳಿಕಾನೂ ಪುಂಡಾಟ ತೋರಿಸ್ತಾ ಇವೆ ಅನ್ನೋದು ನಿಜ. ಇಲ್ಲಿ ಸೆಪ್ಟೆಂಬರ್ 11ರಂದು ಶಿಮ್ಲಾದಲ್ಲಿ ವಿಎಚ್ಪಿ ಕರೆ ನೀಡಿದಂತಹ ಮತ್ತೊಂದು ಪ್ರತಿಭಟನೆಯಲ್ಲಿ ನೂರಾರು ಪ್ರತಿಭಟನಾಕಾರರು ಪೊಲೀಸರ ಮೇಲೇನೆ ಕಲ್ಲು ತೂರಾಟ ನಡೆಸಿದಾಗ ಪೊಲೀಸರು ಲಾಠಿ ಪ್ರಹಾರ ನಡೆಸಬೇಕಾಯ್ತು. ಪ್ರತಿಭಟನೆಗೆ ಒಂದು ದಿನ ಮೊದಲು ವಿಎಚ್ಪಿ ರಾಜ್ಯ ಮುಖ್ಯಸ್ಥ ತುಷಾರ್ ಡೋಗ್ರಾ ಅವರು ಸಂದರ್ಶನವೊಂದರಲ್ಲಿ ಇದು ತೀವ್ರವಾಗಿರುತ್ತೆ ಮತ್ತು ಸಾವಿರಾರು ಜನರು ಭಾಗವಹಿಸ್ತಾರೆ ಅಂತ ಹೇಳಿದ್ರು. ಇದು ಹಿಂಸಾತ್ಮಕವಾಗಬಹುದಾ ಅಂತ ಕೇಳಿದಾಗ ಯಾರೂ ಜನಸಂದಣಿಯನ್ನ ನಿಯಂತ್ರಿಸೋದಿಕ್ ಸಾಧ್ಯ ಇಲ್ಲ, ಏನ್ ಬೇಕಾದ್ರೂ ಆಗಬಹುದು ಅಂತ ಹೇಳಿದ್ರು. ಅಂದ್ರೆ Congress ಆಡಳಿತದ ಹಿಮಾಚಲದಲ್ಲಿ ಯಾವ ಮಟ್ಟಕ್ಕೆ ಹೋಗಿದೆ ಸ್ಥಿತಿ ಅನ್ನೋದನ್ನ ನಾವಿಲ್ಲಿ ಗ್ರಹಿಸಬಹುದು. ಶಿಮ್ಲಾದಲ್ಲಿನ ದೇವಭೂಮಿ ಸಂಘರ್ಷ ಸಮಿತಿ ಈ ಪ್ರತಿಭಟನೆಗಳಲ್ಲಿ ಮುಂಚೂಣಿಯಲ್ಲಿದೆ. ನಮ್ಮ ಸಂಘಟನೆಗೆ ಇಡೀ ಹಿಮಾಚಲ ಪ್ರದೇಶದಲ್ಲಿ 50,000 ರಿಂದ 60,000 ಜನರು ಕೆಲಸ ಮಾಡ್ತಾ ಇದ್ದಾರೆ ಅಂತ ದೇವಭೂಮಿ ಸವರ್ಣ ಸಂಘಟನಾ ಅಧ್ಯಕ್ಷ ಮದನ್ ಠಾಕೂರ್ ಹೇಳ್ತಾರೆ. ನಿಮ್ಮ ಮಕ್ಕಳು ಮತ್ತೆ ಮಹಿಳೆಯರಿಗೆ ಉಜ್ವಲ ಭವಿಷ್ಯ ಬೇಕಾದ್ರೆ ಮುಸ್ಲಿಮರನ್ನ ಮತ್ತು ಅವರನ್ನ ಬೆಂಬಲಿಸುವವರನ್ನ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಬಹಿಷ್ಕರಿಸಿ ಅಂತಾನೆ ಠಾಕೂರ್ ವಾಟ್ಸ್ಆಪ್ ಅಂತೆ ಫೇಸ್ಬುಕ್ ಸ್ಟೇಟಸ್ ಹೇಳುತ್ತವೆ. ಹೊರಗಿನ ಮುಸ್ಲಿಮರನ್ನ ಬಹಿಷ್ಕರಿಸುವಂತೆ ಜನರಿಗೆ ಮನವಿ ಮಾಡುವ ಮನೆ ಮನೆ ಅಭಿಯಾನವನ್ನ ನಡೆಸ್ತಾ ಇರೋದಾಗಿ ಠಾಕೂರ್ ಹೇಳ್ತಾರೆ. ಠಾಕೂರ್ ಈ ರೀತಿ ಹೇಳ್ತಾ ಇರೋದು 2017ರಲ್ಲಿ ಮ್ಯಾನ್ಮಾರ್ನಿಂದ ಪಲಾಯನ ಮಾಡಿದವರು ಎನ್ನಲಾಗುವಂತಹ ರೋಹಿಂಗ್ಯಾ ಮುಸ್ಲಿಮರ ಬಗ್ಗೆ. ಕುಲು ಮೂಲದ ಬಲಪಂಥೀಯ ಸಂಘಟನೆ ದೇವಭೂಮಿ ಜಾಗರಣ್ ಮಂಚ್ ಸೆಪ್ಟೆಂಬರ್ 14 ಮತ್ತೆ ಸೆಪ್ಟೆಂಬರ್ 30ರಂದು ಕುಲು ಮಸೀದಿ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನ ನಡೆಸಿತು. ಜನರು ತಮ್ಮ ಅಂಗಡಿಗಳು ಮತ್ತೆ ಮನೆಗಳನ್ನ ಹೊರಗಿನ ಮುಸ್ಲಿಮರಿಗೆ ಬಾಡಿಗೆಗೆ ನೀಡದಂತೆ ಮನೆ ಮನೆಗೆ ಹೋಗಿ ಹೇಳಲಾಯ್ತು.
ಆ ಸಂಸ್ಥೆಯ ಅಧ್ಯಕ್ಷ ಕ್ಷಿತಿಜ್ ಸೂದ್ ಹೇಳೋ ಪ್ರಕಾರ ಕುಲುವಿನ ಒಂದು ತುದಿಯಿಂದ ಪಲ್ಚನ್ ಗ್ರಾಮದ ಇನ್ನೊಂದು ತುದಿವರೆಗೆ 1 ಲಕ್ಷ ಕರಪತ್ರಗಳನ್ನ ಆ ಸಂಘಟನೆ ವಿತರಿಸಿದೆ. ಇದೇ ಸೂದ್ ಮತ್ತೆ ಅವರ ಸಂಘಟನೆ ಕುಲ್ಲುವಿನಲ್ಲಿ ಜಾಮಾ ಮಸೀದಿಗೆ ಹೋಗುವಂತಹ ರಸ್ತೆಯಲ್ಲಿ ಶ್ರೀರಾಮ್ ಗಲಿ ಅನ್ನುವಂಥ ಫಲಕವನ್ನ ಹಾಕಿದ್ದನ್ನ ಆರ್ಟಿಕಲ್ 14 ವರದಿ ಉಲ್ಲೇಖ ಮಾಡುತ್ತೆ. ಹಿಮಾಚಲ ಪ್ರದೇಶದಾದ್ಯಂತ ಪ್ರತಿಭಟನೆಗಳನ್ನ ನಡೆಸ್ತಾ ಇರುವಂತಹ ಮತ್ತೊಂದು ಬಲಪಂಥೀಯ ಸಂಘಟನೆ ದೇವಭೂಮಿ ಕ್ಷತ್ರಿಯ ಸಂಘಟನ್ ಏವಂ ಸವರ್ಣ ಮೋರ್ಚಾ. ಇದರ ನಾಯಕ ರುಮಿತ್ ಸಿಂಗ್ ಠಾಕೂರ್ 2024ರ ಸೆಪ್ಟೆಂಬರ್ 4ರಂದು ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಸುಖ್ವಿಂದರ್ ಸಿಂಗ್ ಸುಕ್ಕು ಅವರನ್ನ ಭೇಟಿ ಮಾಡಿ ದೊಡ್ಡ ಬೇಡಿಕೆಗಳ ಪಟ್ಟಿಯನ್ನೇ ಸಲ್ಲಿಸಿದ್ರು. ಅಕ್ರಮ ಸಂಜೌಲಿ ಮಸೀದಿಯನ್ನ ಕೆಡವಬೇಕು, ಸರ್ಕಾರಿ ಭೂಮಿಯಲ್ಲಿ ಮಸೀದಿಗಳು ಮತ್ತು ದೇವಾಲಯಗಳ ತನಿಖೆ, ಧಾರ್ಮಿಕ ಸ್ಥಳಗಳ ಕಾನೂನು ಬಾಹಿರ ನಿರ್ಮಾಣದ ವಿರುದ್ಧ ಕಠಿಣ ಕಾನೂನು, ಇತರ ರಾಜ್ಯಗಳಿಂದ ಬರುವಂತಹ ಬೀದಿ ವ್ಯಾಪಾರಿಗಳನ್ನ ತೆಗೆದು ಹಾಕೋದು ಮತ್ತು ಸನಾತನ ಮಂಡಳಿಯ ಸ್ಥಾಪನೆ ಸೇರಿದಂತೆ ಬೇಡಿಕೆಗಳ ಪಟ್ಟಿಯನ್ನ ಸಿಎಂ ಮುಂದೆ ಇಟ್ಟಿದ್ರು. ಆಗ Congress ಕೌನ್ಸಿಲರ್ ನರೀಂದರ್ ಠಾಕೂರ್ ಮಾತ್ರ ಅಲ್ಲದೆ ಹಿಮಾಚಲ್ ಪ್ರದೇಶದ ಗ್ರಾಮೀಣಾಭಿವೃದ್ಧಿ ಸಚಿವ ಅನಿರುದ್ಧ್ ಸಿಂಗ್ ಮತ್ತೆ ಲೋಕೋಪಯೋಗಿ ಸಚಿವ ವಿಕ್ರಮಾದಿತ್ಯ ಸಿಂಗ್ ಕೂಡ ಅವ್ರ ಜೊತೆಗಿದ್ರು. Himachal Pradesh ದ ಸೋಲನ್ ಜಿಲ್ಲೆಯಲ್ಲಿ ನೂರಾರು ಜನರ ಗುಂಪೊಂದು 2024ರ ಸೆಪ್ಟೆಂಬರ್ 16ರಂದು ಮುಸ್ಲಿಮರ ಒಡೆತನದ ಅಥವಾ ಬಾಡಿಗೆಗೆ ಪಡೆದಂತಹ ಅಂಗಡಿಗಳನ್ನು ಧ್ವಂಸಗೊಳಿಸಿ ಅವುಗಳ ಮೇಲೆ ಕೆಂಪು ಕ್ರಾಸ್ ಹಾಕಿ ವಿಚಿತ್ರ ಕ್ರೌರ್ಯ ಮೆರೆದಿತ್ತು. ಸೋಲನ್ ವ್ಯಾಪಾರ ಮಂಡಲ ಅಧ್ಯಕ್ಷ ಕುಶಾಲ್ ಜೇಥಿ ಈ ಪ್ರತಿಭಟನೆ ಕರೆ ನೀಡಿದ್ರು. ದೀರ್ಘಕಾಲದಿಂದ ನಾವು ಈ ಹೊರಗಿನವ್ರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಅಂತ ಆತ ಹೇಳಿದ್ರು. ಅವರ ಅನೇಕ ಮಾತುಗಳಲ್ಲಿ ಮುಸ್ಲಿಮರ ವಿರುದ್ಧ ತಪ್ಪು ಮಾಹಿತಿಗಳಿದ್ವು. ಈ ಮುಸ್ಲಿಮರು ನಕಲಿ ಆಧಾರ್ ಕಾರ್ಡ್ಗಳನ್ನ ಹೊಂದಿರುವಂತಹ ರೋಹಿಂಗ್ಯಾಗಳಿರಬಹುದು ಅನ್ನೋವರೆಗೂ ಕೂಡ ಅವರ ಅನುಮಾನವನ್ನು ಹೊಂದಿದ್ರು. ಸೋಲನ್ನಲ್ಲಿ ಕೆಂಪು ಕ್ರಾಸಿಂಗ್ ನಿಂದ ಗುರುತಿಸಲಾದಂತಹ ಅಂಗಡಿಗಳಲ್ಲಿ ಒಂದರ ಮಾಲೀಕ ಉತ್ತರ ಪ್ರದೇಶದ 48 ವರ್ಷದ ವಹೀದ್ ಅಹಮದ್ ಕಳೆದ 8 ವರ್ಷಗಳಿಂದ ಹಿಮಾಚಲ ಪ್ರದೇಶದಲ್ಲೇ ಕೆಲಸ ಮಾಡ್ತಾ ಇದ್ದವರು. 75 ವರ್ಷದ ಬಲ್ವಿನ್ ಖನ್ನಾ ಶಿಮ್ಲಾದ ಲೋವರ್ ಬಜಾರ್ನಲ್ಲಿರುವಂತಹ ಕಾಶ್ಮೀರಿ ಮಸೀದಿಯ ಎದುರು 50 ವರ್ಷಗಳಿಂದ ಆಭರಣ ಅಂಗಡಿಯನ್ನ ನಡೆಸ್ತಾ ಇದ್ದವರು. ನಾವು ಒಟ್ಟಿಗೆ ಸಾಮರಸ್ಯದಿಂದ ಇರಬೇಕು, ಆದ್ರೆ ಮುಸ್ಲಿಮರು ನಮ್ಮ ಆಹಾರದಲ್ಲಿ ಉಗುಳ್ತಾರೆ ಮತ್ತು ಕಲ್ಲು ತೂರ್ತಾರೆ ಅಂತ ನಾವು ಕೇಳಿದಾಗ ನಮಗ್ ಬೇಸರ ಆಗತ್ತೆ ಅಂತ ಈ ಹಿಂದುತ್ವ ಪ್ರತಿಭಟನಾಕಾರರು ಹೇಳ್ತಾರೆ. ಅಂದ್ರೆ ಅವರೆಲ್ಲ ಮುಸ್ಲಿಮರ ಬಗ್ಗೆ ಹರಡಲಾಗುವಂತಹ ಈ ತಪ್ಪು ಮಾಹಿತಿಗಳನ್ನ ನಂಬಿ ದ್ವೇಷ ಬೆಳೆಸ್ಕೊಂಡವರಾಗಿದ್ದಾರೆ. ಮುಸ್ಲಿಮರು ಆಹಾರದಲ್ಲಿ ಉಗುಳೋದನ್ನ ನೀವು ನೋಡಿದೀರಾ ಅಂತ ಕೇಳಿದ್ರೆ ಅದನ್ನ ನಾವು ಟಿವಿಯಲ್ಲಿ ನೋಡಿದೀವಿ ಅಂತ ಹೇಳ್ತಾರೆ. ಹೊರಗಿನ ಮುಸ್ಲಿಮರ ಪರಿಶೀಲನೆಗಾಗಿ ಪ್ರತಿಭಟನಾಕಾರರು ಒತ್ತಾಯಿಸಿರುವಂತಹ ಹಿನ್ನೆಲೆಯಲ್ಲಿ Himachal Pradesh ಪೊಲೀಸರು ರಾಜ್ಯದಲ್ಲಿ ವಲಸಿಗರನ್ನ ಪರಿಶೀಲಿಸುವ ಬಗ್ಗೆ ಕಠಿಣ ಕ್ರಮವನ್ನು ಕೈಗೊಂಡಿದ್ದಾರೆ. ಮಂಡಿ ಜಿಲ್ಲೆಯ ಹಿಮ್ ಸಮಾಜ ಸೇವಾ ಸಮಿತಿ ಅನ್ನುವಂತಹ ಜಾಗೃತ ಗುಂಪು ಸೆಪ್ಟೆಂಬರ್ನಲ್ಲಿ ಸ್ಥಳೀಯ ಪೊಲೀಸ್ ಸಹಯೋಗದೊಂದಿಗೆ ವಲಸಿಗರ ಪರಿಶೀಲನಾ ಶಿಬಿರವನ್ನು ನಡೆಸಿತ್ತು. ಕುಲುವಿನಂತೆಯೇ 142 ಕಿಲೋಮೀಟರ್ ದೂರದಲ್ಲಿರುವಂತಹ ಪಾಲಂಪುರ್ನಲ್ಲಿಯೂ ಕೂಡ ಮುಸ್ಲಿಮರಿಗೆ ಕಿರುಕುಳ ಉಂಟು ಮಾಡಿ ಪ್ರಚೋದನೆ ನೀಡೋದು ಕೂಡ ನಡೆದಿದೆ. ಇಂಥ ತಂತ್ರದ ಭಾಗವಾಗಿ 3 ವರ್ಷಗಳ ಹಿಂದೆ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಮಾರ್ಗದಲ್ಲಿರುವಂತಹ ಮಸೀದಿಯ ಬೀದಿ ಪ್ರವೇಶ ದ್ವಾರದಲ್ಲಿ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಲಾಯಿತು. ಮುಸ್ಲಿಮರ ವಿರುದ್ಧ ಜನರನ್ನ ಎತ್ತಿಕಟ್ಟುವಂತಹ ಸಂಘಟನೆಗಳು ತೀರಾ ಉನ್ಮಾದಿ ಸ್ಥಿತಿಯಲ್ಲೇ ಇವೆ ಅನ್ನೋದು ಇಲ್ಲಿ ಸ್ಪಷ್ಟ. ಆ ಸಂಘಟನೆಗಳ ಜೊತೆಗೆ ಅಲ್ಲಿನ Congress ಸಚಿವರು, ಶಾಸಕರು, ಸ್ಥಳೀಯ ನಾಯಕರು ಕೂಡ ಸೇರ್ಕೊಂಡಿದ್ದಾರೆ. ಆದ್ರೆ ಆ ರಾಜ್ಯದ Congress ಸರ್ಕಾರ ಹಾಗೂ Congress ಹೈಕಮಾಂಡ್ ಮಾತ್ರ ಈ ಬಗ್ಗೆ ಕೇವಲ ಮೂಕ ಪ್ರೇಕ್ಷಕನಾಗಿದೆ. ರಾಹುಲ್ ಗಾಂಧಿ ಅವರು ದೇಶಾದ್ಯಂತ ಬಿಜೆಪಿ ದ್ವೇಷವನ್ನ ಹರಡ್ತಾ ಇದೆ, ನಾವು ಪ್ರೀತಿಯನ್ನ ಹರಡ್ತೀವಿ ಅಂತ ಭಾಷಣ ಮಾಡ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ದ್ವಂದ್ವ ಬೇರೆ ಏನಿದೆ?
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.